Asianet Suvarna News exclusive ಆಗಿ ಸಂಜೆ ಐದು ಗಂಟೆಗೆ ಈ ಸುದ್ದಿನ ಬ್ರೇಕ್ ಮಾಡ್ತು. ರಾಜ್ಯ ರಾಜಕಾರಣಕ್ಕೆ ಸಂಬಂಧಿಸಿದ್ದು ಕ್ವಿಕ್ಕಾಗಿ ಹೇಳಿ ಮುಗಿಸ್ಬಿಡ್ತೀನಿ, ಆಮೇಲೆ ಇನ್ನೂ ಸುದ್ದಿಗಳು ಸುಮಾರಿದ್ದಾವೆ. ಮೂರು ವಿಧಾನಸಭಾ ಕ್ಷೇತ್ರಗಳಿಗೆ ಉಪಚುನಾವಣೆ ನಡಿಬೇಕು. ಮೂರು ಕ್ಷೇತ್ರಗಳಲ್ಲಿ ಶಾಸಕರಾಗಿದ್ದವರು ಲೋಕಸಭಾ ಚುನಾವಣೆಗೆ ನಿಂತು ಗೆದ್ದಿದ್ದಾರೆ, ಆನಂತರ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ. ಚನ್ನಪಟ್ಟಣ, ಶಿಗ್ಗಾಂವಿ ಮತ್ತು ಸಂಡೂರು. ಇವತ್ತಿನ ಸುದ್ದಿ ನಾವು ಬ್ರೇಕ್ ಮಾಡಿದ್ದು ಚನ್ನಪಟ್ಟಣ ಮತ್ತು ಶಿಗ್ಗಾಂವಿಗೆ ಸಂಬಂಧಿಸಿದ್ದು. ಚನ್ನಪಟ್ಟಣದಲ್ಲಿ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಮಂಡ್ಯ ಲೋಕಸಭಾ ಚುನಾವಣೆಗೆ ನಿಂತು ಗೆದ್ದರು, ಚನ್ನಪಟ್ಟಣಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ. ಶಿಗ್ಗಾವಿಯಲ್ಲಿ ಅಲ್ಲೂ ಒಬ್ಬ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರು ಹಾವೇರಿ ಲೋಕಸಭಾ ಚುನಾವಣೆಗೆ ನಿಂತ್ಕೊಂಡ್ರು, ಗೆದ್ದರು, ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ. ಈಗ ಕ್ಯಾಂಡಿಡೇಟ್ ಯಾರು ಅನ್ನೋ ಚರ್ಚೆ, ಇನ್ನೂ ಎಲೆಕ್ಷನ್ ಡೇಟೇ ಅನೌನ್ಸ್ ಆಗಿಲ್ಲ. ಬಟ್ ಚನ್ನಪಟ್ಟಣದ ಚರ್ಚೆ ದಿಲ್ಲಿ ತನಕ ಹೋಗಿದೆ. ದಿಲ್ಲಿಲಿ ದೊಡ್ಡ ದೊಡ್ಡ ಮೀಟಿಂಗ್ಗಳಾಗಿದ್ದಾವೆ. ಸಿ ಪಿ ಯೋಗೇಶ್ವರ್ ಹಠಕ್ಕೆ ಬಿದ್ದಿದ್ದಾರೆ, ನನಗೆ ಕೊಡಿ ಬೈ ಎಲೆಕ್ಷನ್ ಟಿಕೆಟು ಅಂತ. ಮೊದಲಿಗೆ ಈ ಕ್ಷೇತ್ರ ಬಿ ಜೆ ಪಿಗೆ ಬಿಟ್ಟುಕೊಡಿ ಅಂದರು. ಈಗ ಬಿ ಜೆ ಪಿಗೆ ಬಿಟ್ಟು ಕೊಡದೇ ಇದ್ರೂ ಪರವಾಗಿಲ್ಲ, ನಾನೇ ಜೆ ಡಿ ಎಸ್ಸಿಗೆ ಸೇರ್ಕೊಂಡು ಜೆ ಡಿ ಎಸ್ ಕ್ಯಾಂಡಿಡೇಟ್ ಆಗೋದಕ್ಕೂ ತಯಾರು, ಒಟ್ಟಿನಲ್ಲಿ ಟಿಕೆಟ್ ನನಗೆ ಕೊಡಿ ಅಂತಿದ್ದಾರೆ. ಕೊಡ ಮನಸ್ಸು ಕುಮಾರಸ್ವಾಮಿ ಅವ್ರಿಗಿಲ್ಲ. ಅವರ ಮಾತು, ಬಾಡಿ ಲ್ಯಾಂಗ್ವೇಜ್ ಏನು ನೋಡಿದರೂ ಅರ್ಥ ಆಗುತ್ತೆ. ಕೊಡೋ ಮನಸ್ಸಿಲ್ಲ ಅಂದರೆ ಹಾಗಾದರೆ ಯಾರನ್ನ ಕ್ಯಾಂಡಿಡೇಟ್ ಮಾಡ್ತಾರೆ? ನಿಖಿಲ್ ಕುಮಾರಸ್ವಾಮಿ ಅವರ ಹೆಸರು ಬಂತು, ಬಟ್ ನಮ್ಮ ಜೊತೆಗಿನ ಚರ್ಚೆಯಲ್ಲೇ ಒಂದು ಸಲ ಹೇಳಿದ್ರು ಅವರು, ಇಲ್ಲ ಇಲ್ಲ ಅದು it is not a right proposal ಅನ್ನೋ ಥರ ಕುಮಾರಸ್ವಾಮಿ ಅವರೇ ಹೇಳಿದ್ರು. ಕ್ಯಾಂಡಿಡೇಟ್ ಯಾರು? ಜೆ ಡಿ ಎಸ್ ಹತ್ರನೂ ಒಳ್ಳೆ ಕ್ಯಾಂಡಿಡೇಟ್ ಇಲ್ಲ. ಈ ಸಲದ ಚನ್ನಪಟ್ಟಣದ ಎಲೆಕ್ಷನ್ ಹೇಳ್ತೀನಿ ನಿಮಗೆ, ಟೂ ತೌಸಂಡ್ ಸಿಕ್ಸು ನಾವು ಅವಾಗಷ್ಟೇ ಜರ್ನಲಿಸಮಿಗೆ ಬಂದಿದ್ದು. ಪ್ರಶಾಂತ್ ನಾಥ್ ಅವ್ರಿಗೆಲ್ಲ ನೆನಪಿದ್ದಂಗೆ ನಮಗೆ ನೆನಪಿರೋದಿಲ್ಲ ಎಲೆಕ್ಷನ್. ಚಾಮುಂಡೇಶ್ವರಿಯಲ್ಲಿ ಸಿದ್ದರಾಮಯ್ಯನವರು ಜೆ ಡಿ ಎಸ್ ಬಿಟ್ಟು ಇನ್ನೇನೇನೋ ಸರ್ಕಸ್ ಮಾಡಿ ವಾಪಸ್ ಕಾಂಗ್ರೆಸ್ ಕಾಂಗ್ರೆಸ್ಸಿಗೆ ಬಂದ್ರಲ್ಲ, ವಾಪಸ್ಸಲ್ಲ ಸಾರಿ ಕಾಂಗ್ರೆಸ್ಸಿಗೆ ಬಂದ್ರಲ್ಲ, ಆವಾಗ ಚಾಮುಂಡೇಶ್ವರಿಯಲ್ಲಿ ನಡೆದ ಬೈ ಎಲೆಕ್ಷನ್ ಇತ್ತಲ್ಲ, ಆ ಲೆವೆಲ್ಗಾಗತ್ತೆ ಈ ಸಲ ಚನ್ನಪಟ್ಟಣದ ಎಲೆಕ್ಷನ್. ಡಿ ಕೆ ಶಿವಕುಮಾರ್ ಅಂತೂ ಹಠಕ್ಕೆ ಬಿದ್ದುಬಿಟ್ಟಿದ್ದಾರೆ, ಹಠಕ್ಕೆ ಬಿದ್ದುಬಿಟ್ಟಿದ್ದಾರೆ. ಅವರಿಗೆ ತಮ್ಮ ಸೋತ್ನಲ್ಲ, ಡಿ ಕೆ ಸುರೇಶ್ ಸೋತ್ರಲ್ಲ ಬೆಂಗಳೂರು ಗ್ರಾಮಾಂತರದಲ್ಲಿ, ಚನ್ನಪಟ್ಟಣ ಗೆದ್ಕೊಳ್ಳೋ ಮೂಲಕ ಒಂದು ಪೊಲಿಟಿಕಲ್ ಆನ್ಸರ್ ಕೊಡಬೇಕು ಅಂತ. ರಾಜಕೀಯ ಇರೋದೇ ಹಾಗೆ, ಅಲ್ಲೊಂದು ಕಿಲ್ಲರ್ ಇನ್ಸ್ಟಿಂಕ್ಟ್ ಇಲ್ಲ ಅಂದರೆ ಯಾರೂ ಯಶಸ್ವಿ ರಾಜಕಾರಣಿ ಆಗೋದಕ್ಕಾಗೋದಿಲ್ಲ. ಡಿ ಕೆ ಶಿವಕುಮಾರ್ ಹಠಕ್ಕೆ ಬಿದ್ದಿದ್ದಾರೆ, ಕುಮಾರಸ್ವಾಮಿ ಅವ್ರದ್ದು ಹಠನೇ. ಅವರ ರಾಜೀನಾಮೆಯಿಂದ ತೆರವಾಗಿರುವ ಕ್ಷೇತ್ರ ಇಡೀ ರಾಮನಗರ ಜಿಲ್ಲೆಯಲ್ಲಿ ಜೆ ಡಿ ಎಸ್ ಇರೋದೇ ಚನ್ನಪಟ್ಟಣ ಒಂದು. ಬೈ ಎಲೆಕ್ಷನ್ ಸೋತ್ಬಿಟ್ರೆ ಮರ್ಯಾದೆ ಮೂರು ಪಾಲಾಗತ್ತೆ, ಗೆಲ್ಲಲೇಬೇಕು. ಕ್ಯಾಂಡಿಡೇಟ್ ಯಾರು? ಸೂಕ್ತ ಅಭ್ಯರ್ಥಿ ಇಲ್ಲ. ಒಂದು ಪ್ರಪೋಸಲ್ ಜೆ ಡಿ ಎಸ್ ನಾಯಕರಿಂದ ಕುಮಾರಸ್ವಾಮಿ ಅವರಿಗೆ ಹೋಗಿರೋದು, ಪ್ರತಾಪ್ ಸಿಂಹರನ್ನು ಜೆ ಡಿ ಎಸ್ಸಿಗೆ ಸೇರಿಸ್ಕೊಂಡು ಜೆ ಡಿ ಎಸ್ ಕ್ಯಾಂಡಿಡೇಟ್ ಮಾಡಿದ್ರೆ ಹೆಂಗೆ ಅಂತ. ಕುಮಾರಸ್ವಾಮಿ ಅವರ ರಿಯಾಕ್ಷನ್ ಏನಿತ್ತು ಅಂತ ನೋಡಿದವ್ರು ಹೇಳ್ತಾರೆ, ಕುಮಾರಸ್ವಾಮಿ ಅವ್ರದ್ದು face expression not a bad idea ಅನ್ನೋ ಹಂಗಿತ್ತಂತೆ, not a bad idea ಅನ್ನೋ ಹಂಗಿತ್ತಂತೆ.
This is a this looks like a serious proposal. Kumaraswamy ಅವರು ಹೇಳಿದ್ದಾರೆ, ಇಲ್ಲ ಡೇಟ್ ಅನೌನ್ಸ್ ಆಗಲಿ, ಅಮಿತ್ ಶಾ, ಜೆ ಪಿ ನಡ್ಡಾ ಅವರೆಲ್ಲ ಕರೀತಾರೆ ಡಿಸ್ಕಷನ್ ಮಾಡೋದಕ್ಕೆ, ಅಲ್ಲಿ ತನಕ ನೋಡೋಣಂತೆ ಅಂತ. He's a popular leader, no doubt, Pratap Simha. Development ಅಂತ ಬಂದರೆ his name is taken. ಏನೇನೋ ಕಾರಣಕ್ಕಾಗಿ ಬಿ ಜೆ ಪಿಯವರು ಲಾಸ್ಟ್ ಟೈಮ್ ಟಿಕೆಟ್ ಕೊಡಲಿಲ್ಲ ಮೈಸೂರು ಕೊಡಗಿಗೆ, ಮಹಾರಾಜರು ಕೊಟ್ಬಿಟ್ರು. ಒಕ್ಕಲಿಗ, ಆದ್ದರಿಂದ ಸೂಟೇಬಲ್ ಅನ್ಸುತ್ತೆ. ಆದರೆ ಚನ್ನಪಟ್ಟಣ ಸ್ಥಳೀಯರಲ್ಲ. ಜೆ ಡಿ ಎಸ್ಸಿಗೆ ಸೇರ್ಕೊಂಡ್ರೆ ಪ್ರಖರ ಹಿಂದುತ್ವವಾದಿ, ಜೆ ಡಿ ಎಸ್ಸಿಗೆ ಸೇರ್ಕೊಂಡು ಟಿಕೆಟ್ ತಗೊಂಡ್ರೆ ಜೆ ಡಿ ಎಸ್ ಹೆಂಗೆ, ಜೆ ಡಿ ಎಸ್ನ ಕಾರ್ಯಕರ್ತರು ಹೆಂಗೆ ಎಕ್ಸ್ ಎಕ್ಸ್ಪೆಕ್ಟ್ ಮಾಡ್ತಾರೆ, ಅಕ್ಸೆಪ್ಟ್ ಮಾಡ್ತಾರೋ ಗೊತ್ತಿಲ್ಲ. Let us see. Shiggavi ಶಿಗ್ಗಾವಿದು ಹಾಗೆ ಇದೆ ಕತೆ. ಎರಡರದ್ದು ಒಂದು ಕಾಮನ್ ಏನು ಅನ್ನೋದು ಆಮೇಲೆ ಹೇಳ್ತೇನೆ ನಿಮಗೆ. ಶಿಗ್ಗಾವಿಗೆ ಬಸವರಾಜ ಬೊಮ್ಮಾಯಿ ಅವರ ರಾಜೀನಾಮೆಯಿಂದ ತೆರವಾಗಿದೆ. ಅವರ ಮಗ ಕ್ಯಾಂಡಿಡೇಟ್ ಆಗ್ತಾರೆ ಕ್ಯಾಂಡಿಡೇಟ್ ಆಗ್ತಾರೆ ಅಂತ ಜೋರು ಸುದ್ದಿ ಇತ್ತು, ಭರತ್ ಬೊಮ್ಮಾಯಿ. ಆದರೆ ಭರತ್ ಬೊಮ್ಮಾಯಿ ಅವರಿಗೆ ಟಿಕೆಟ್ ಕೊಡುವ ಬಗ್ಗೆ ಬಿ ಜೆ ಪಿ ಹೈಕಮಾಂಡಿಗೆ ರಿಸರ್ವೇಷನ್ಸ್ ಇದಾವಂತೆ. ಅವರೇ ಯಾಕೆ ಬೇರೆ ಯಾರು ಇಲ್ವಾ ಅನ್ನೋ ಥರ ಒಂದು ಮಾಹಿತಿ. ಬಸವರಾಜ ಬೊಮ್ಮಾಯಿ ಅವರೇ ಮುರುಗೇಶ್ ನಿರಾಣಿ ಅವರ ಹೆಸರು ಹೇಳಿದ್ದಾರೆ ಅಂತ. ಮುರುಗೇಶ್ ನಿರಾಣಿ ಶಿಗ್ಗಾವಿ ಕ್ಷೇತ್ರ ಬೊಮ್ಮಾಯಿ ಅವರು ತಮ್ಮ ವೈಯಕ್ತಿಕ ವರ್ಚಸ್ಸಿನ ಮೇಲೆ ಗೆಲ್ತಾ ಇದ್ರು. ಅವರೆಲ್ಲರ ಜೊತೆ ತುಂಬ ಚೆನ್ನಾಗಿದ್ದಾರೆ. ರಾಜಕೀಯ ಅಂದಮೇಲೆ ಜಾತಿ ಮಾತಾಡಲೇಬೇಕು. ಆ ಲೆಕ್ಕಾಚಾರದಲ್ಲಿ ಹೇಳಿದರೆ ಬೊಮ್ಮಾಯಿ ಅವರು ಲಿಂಗಾಯತರು, ಸಾದ ಲಿಂಗಾಯತರು. ಸಾದ ಲಿಂಗಾಯತರ ಸಂಖ್ಯೆ ದೊಡ್ಡದಿಲ್ಲ ಶಿಗ್ಗಾವಿಯಲ್ಲಿ, ಪಂಚಮಸಾಲಿಗಳ ಸಂಖ್ಯೆ ದೊಡ್ಡದು. ಮುರುಗೇಶ್ ನಿರಾಣಿ ಪಂಚಮಸಾಲಿ ಸಮುದಾಯ. ಲೋಕಸಭಾ ಚುನಾವಣೆಯಲ್ಲಿ ಶಿಗ್ಗಾವಿ ಜಿಲ್ಲೆ ಹಾವೇರಿ ಆದರೂ ಲೋಕಸಭಾ ಲೆಕ್ಕಾಚಾರಕ್ಕೆ ಹುಬ್ಳಿ ಧಾರವಾಡಕ್ಕೆ ಬರ್ತದೆ, ಪ್ರಹ್ಲಾದ್ ಜೋಶಿ ಅವರು ಕ್ಷೇತ್ರಕ್ಕೆ ಬರುತ್ತೆ. ಇಲ್ಲಿ ಪ್ರಹ್ಲಾದ್ ಜೋಶಿ ಅವರಿಗೆ ಲೀಡ್ ಕಡಿಮೆ ಆಯಿತು, ಮೈನಸ್ ಹಾಂ ಮೈನಸ್ ಆಯ್ತು. ಇಲ್ಲಿ ಎಂಟೂವರೆ ಸಾವಿರ ಓಟು ಕಾಂಗ್ರೆಸ್ಸಿಂದ ಕಡಿಮೆ ಬಂತು ಪ್ರಹ್ಲಾದ್ ಜೋಶಿ ಅವರಿಗೆ. ಅದಕ್ಕೆ ಒಂದು ಕಾರಣ ಏನಪ್ಪ ಅಂದರೆ ಈ ಹರಿಹರದ ಪಂಚಮಸಾಲಿ ಪೀಠದ ವಚನಾನಂದರು ಸಪೋರ್ಟ್ ಮಾಡಲಿಲ್ಲ ಅಂತ. ಆದರೆ ವಚನಾನಂದರು ಮುರುಗೇಶ್ ನಿರಾಣಿ ಬಹಳ ಚೆನ್ನಾಗಿದ್ದಾರೆ. ಹಂಗೆ ಹಂಗೆ ವರ್ಕೌಟ್ ಆಗುತ್ತೆ ಅನ್ನೋದೊಂದು ಲೆಕ್ಕಾಚಾರ. ಎರಡೂ ಲೆಕ್ಕಾಚಾರ ಏನಪ್ಪ ಅಂದರೆ ಕುಮಾರಸ್ವಾಮಿಯವರಿಗೂ ಈ ಚನ್ನಪಟ್ಟಣದಲ್ಲೇ ಧ್ವಜ ಉರ್ಕೊಂಡು ಜೆಂಡ ಹೊಡ್ಕೊಂಡು ಇರುವಂಥ ಕ್ಯಾಂಡಿಡೇಟ್ ಬೇಕಾಗಿಲ್ಲ, ಬೊಮ್ಮಾಯಿಯವ್ರಿಗೂ ಬೇಕಾಗಿಲ್ಲ. ಅದು ಪ್ರತಾಪ್ ಸಿಂಹ ಅವ್ರನ್ನ ಕರ್ಕೊಂಬರೋದೇ, ಇದೊಂದು ಚುನಾವಣೆ ಗೆದ್ ಗೆಲ್ಲಿಸ್ತೀವಿ ನಿಮ್ಮನ್ನು, ನೆಕ್ಸ್ಟ್ ನೀವು ಮುಂದಿನ ದಾರಿ ಮುಂದಿನ ನೋಡ್ಕೋಬೇಕು ಅಂತ. ಮುರುಗೇಶ್ ನಿರಾಣಿ ಅವರು ಅವ್ರದ್ದು ಬೀಳಿಗೆ ಕ್ಷೇತ್ರ ಇದೆ, ಸೋತಿದ್ದಾರೆ ಈ ಸಲ ಅಲ್ಲಿ. ಈ ಚುನಾವಣೆಯನ್ನು ನಿಂತ್ಕೊಂಡು ಗೆದ್ಕೊಳ್ಳಿ, ನೆಕ್ಸ್ಟ್ ಚುನಾವಣೆಗೆ ಬಸವರಾಜ ಬೊಮ್ಮಾಯಿ ಅವರು ಮಗನಿಗೆ ಟಿಕೆಟ್ ಕೊಡ್ಸೋಕೆ ಟ್ರೈ ಮಾಡ್ತಾರೆ. ಇದೊಂದು ಎರಡು ಸೀರಿಯಸ್ ಪ್ರಪೋಸಲ್ಲು. ಸಂಡೂರ್ದೇ ಅಷ್ಟು ಚರ್ಚೆಗೆ ಬರ್ತಾ ಇಲ್ಲ, ಅಪ್ಡೇಟ್ ಬಂದಾಗ ಹೇಳ್ತೀವಿ. ಒಟ್ಟಿನಲ್ಲಿ ಇದು ನಿಜ ಆದರೆ ಎರಡೂ ಕ್ಷೇತ್ರಗಳಿಗೂ ಆಶ್ಚರ್ಯದ ಅಭ್ಯರ್ಥಿಗಳು ಬರ್ತಾರೆ. ಹ್ಞೂ ನೋಡೋಣ. ಇದು ನಾನು ಹೇಳಿದ್ದು this is still in a discussion stage.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.